ಐತಿಹಾಸಿಕ ಹೋರಾಟವನ್ನು ಹುಕ್ಕೇರಿ ಪಟ್ಟಣದಲ್ಲಿ ಎಲ್ಲ ಭಾವುಕ ಭಕ್ತರು ಬಹಳ ಚೆನ್ನಾಗಿ ಆಯೋಜನೆಯನ್ನು ಮಾಡಿಕೊಂಡು ಧರ್ಮಸ್ಥಳದಲ್ಲಿ ಅಂಟಿಕೊಂಡಿರ್ತಕ್ಕಂಥ ಅಪಪ್ರಚಾರದ ಆ ಕಳಂಕಿತ ವಿಷಯಕ್ಕೆ ಕಡಿವಾಣ ಹಾಕ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಹುಕ್ಕೇರಿ ಪಟ್ಟಣದಲ್ಲಿ ಸಹಸ್ರ ಸಹಸ್ರಾರು ಸಮಾಜದ ಎಲ್ಲ ಬಾಂಧವರು ಒಂದಾಗಿ ಧರ್ಮಸ್ಥಳದೊಂದಿಗೆ ನಾವಿದ್ದೇವೆ. ಆ ಪೂಜ್ಯನೀಯ ಆ ಸ್ಥಳಕ್ಕೆ ಯಾವುದೇ ರೀತಿಯ ಧಕ್ಕೆ ಬಾರದ ಹಾಗೆ ನಾವೆಲ್ಲರೂ ಕೂಡ ಹೋರಾಟವನ್ನು ಮಾಡ್ತೇವೆ. ಸತ್ಯ, ಧರ್ಮ ಮತ್ತು ಭಕ್ತಿಯ ತಾಯ್ನಾಡು ಆಗಿರ್ತಕ್ಕಂಥ, ಧರ್ಮದ ಬೀಡಾಗಿರ್ತಕ್ಕಂಥ ಧರ್ಮಸ್ಥಳದ ಉಳಿವಿಗೆ ನಮ್ಮೆಲ್ಲರ ಹೋರಾಟ ಮೀಸಲು ಎಂಬತಕ್ಕಂಥ ಧ್ಯೇಯದ ಅಡಿಯಲ್ಲಿ ಹುಕ್ಕೇರಿ ತಾಲೂಕಿನಾದ್ಯಂತ ಎಲ್ಲ ಗ್ರಾಮದ ಎಲ್ಲ ಸದ್ಭಕ್ತರು ಅತ್ಯಂತ ಶ್ರದ್ಧಾಪೂರ್ವಕವಾಗಿ ಆ ಕ್ಷೇತ್ರದ ಮೇಲೆ ಭಕ್ತಿಯನ್ನಿಟ್ಟುಕೊಂಡು ನಾವೆಲ್ಲರೂ ಕೂಡ ಕೈ ಜೋಡಿಸ್ತೇವೆ ಎಂಬತಕ್ಕಂಥ ನಾಣ್ಣುಡಿಯಲ್ಲಿ ಈ ಪವಿತ್ರ ಹೋರಾಟಕ್ಕೆ ಭಾಗಿಯಾಗಿದ್ದಾರೆ. ಅವರೆಲ್ಲರ ಭಾಗಿಯಾಗಿರ್ತಕ್ಕಂಥ ಈ ಹೋರಾಟದ ಪ್ರತಿಫಲ ನಾಳೆಯ ದಿವಸನೇ ಆ ಕ್ಷೇತ್ರಕ್ಕೆ ಅಂಟಿಕೊಂಡಿರ್ತಕ್ಕಂಥ ಕಳಂಕ ನಿರ್ಮೂಲನೆ ಆಗಲಿ ಅಂತಕ್ಕಂಥ ಧ್ಯೇಯ ಉದ್ದೇಶದಿಂದ ನಮ್ಮ ಹುಕ್ಕೇರಿಯ ಎಲ್ಲ ತಾಲೂಕಿನ ಎಲ್ಲ ಮಠಾಧೀಶರ ನೇತೃತ್ವದಲ್ಲಿ ಇವತ್ತಿನ ದಿವಸ ನಿಡಸೋಸಿಯ ಪರಮಪೂಜ್ಯ ಜಗದ್ಗುರು ಮಹಾಸನ್ನಿಧಿಗಳವರು ಕೂಡ ಈ ಹೋರಾಟದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಈ ಕಾರ್ಯಕ್ರಮದಲ್ಲಿ ಕಾರಿಮಠದ ಪರಮಪೂಜ್ಯರ ಒಂದು ಸಾನ್ನಿಧ್ಯ ಲಭಿಸಿದ್ದು ನಮ್ಮೆಲ್ಲರಿಗೂ ಕೂಡ ಅತ್ಯಂತ ಸಂತೋಷ. ಹಾಗಾಗಿ ಎಲ್ಲರೂ ಒಂದಾಗಿದ್ದೇವೆ. ಸನಾತನ ಧರ್ಮದ ಸಂಸ್ಕೃತಿಗೆ ಧಕ್ಕೆ ಬಂದಾಗ ನಾವೆಲ್ಲ ಒಂದಾಗ್ತೀವಿ ಅಂತಕ್ಕಂಥ ಉದಾಹರಣೆಯನ್ನ ಇಡೀ ಕನ್ನಡ ನಾಡಿಗೆ ನನ್ನ ಹುಕ್ಕೇರಿ ಪಟ್ಟಣ ಇವತ್ತು ಉದಾಹರಣೆಯಾಗಿ ನಿಂತುಕೊಂಡಿದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಈಗ ವ್ಯವಸ್ಥಿತ
ಜಯವಾಗಲಿ, ಜಯವಾಗಲಿ.
ಈಗಾಗಲೇ ಪೂಜ್ಯ ಸ್ವಾಮೀಜಿಯವರು ಒಂದು ಕ್ಷೇತ್ರದ ಚರಿತ್ರೆ ಅಥವಾ ಪೂಜ್ಯರು ಮಾಡುತ್ತಿದ್ದಂತ ಕಾರ್ಯಗಳ ಬಗ್ಗೆ ಸಾಕಷ್ಟು ವಿಷಯಗಳನ್ನ ಹೇಳಿದ್ದಾರೆ. ತಮಗೆಲ್ಲ ಗೊತ್ತಿರಲಿ, ಈ ಧರ್ಮ ದೇವತೆಗಳ ಆದೇಶದಂತೆ ಸ್ಥಾಪಿತವಾದ ಕ್ಷೇತ್ರ, ಅದಕ್ಕೆ ಧರ್ಮಸ್ಥಳ ಅಂತ ಹೆಸರು ಬಂದದ. ಅಲ್ಲಿ 4 ಜನ ಧರ್ಮ ದೇವತೆಗಳಿಗಾಗಿ ಪೂಜ್ಯರು ನಮ್ಮ ಅವರ ಪೂರ್ವಜರು ಅಲ್ಲಿ ನಂದಾಡಿ ಗೂಡಿನಲ್ಲಿ ಏನೋ ಅವ್ರ ಮನೆ ಇತ್ತು, ಆ ಮನೆಯನ್ನ ಬಿಟ್ಟು ಕೊಟ್ಟಾರೆ. ಅಲ್ಲಿ ಈಗಾಗಲೇ ಪ್ರತೀತಿ ಅದ, ಆ ಮನೆಯಲ್ಲೆಲ್ಲ ಧರ್ಮ ದೇವತೆಗಳನ್ನು ನೆಲೆಸಿದ್ದಾರೆ ಅಂತ ಹೇಳಿ. ಅದರ ಕ್ಷೇತ್ರದ ಕ್ಷೇತ್ರ ಪಾಲಕನಾಗಿ ಅಣ್ಣಪ್ಪ ಸ್ವಾಮಿಯಲ್ಲಿ ನಿಂತಿದ್ದಾರೆ. ಯಾವಾಗಲೂ ಪೂಜ್ಯರು ಹೇಳ್ತಾರೆ, ನಾ ಏನಾದ್ರೂ ಕೆಲಸ ಮಾಡೋದಿತ್ತಂದ್ರ ಧರ್ಮ ದೇವತೆಗಳ ಆದೇಶದಂತೆ ಅಣ್ಣಪ್ಪ ಸ್ವಾಮಿ ಹೇಳಿಕೆಯಂತೆ ನಾ ಕೆಲಸ ಮಾಡ್ತೀನಿ. ನಾ ಯಾರ್ಯಾರಿಗೂ ಹೆದರಬೇಕಾಗಿತ್ತಂದ್ರ ಅವರು ಧರ್ಮ ದೇವತೆಗಳಿಗೆ ಮಾತ್ರ, ಅಣ್ಣಪ್ಪ ಸ್ವಾಮಿಗೆ ಮಾತ್ರ ಹೆದರ್ತೇನೆ. ಬೇರೆ ಯಾವ ವ್ಯಕ್ತಿಗಳಿಗೂ ಅಂತ ಸ್ವತಂತ್ರ ವ್ಯಕ್ತಿಗಳಿಗೂ ನಾ ಹೆದರ್ಬೇಕಾಗಿಲ್ಲ ಅಂತ ಒಂದು ಮಾತನ್ನು ಕೂಡ ಪೂಜ್ಯರು ಹೇಳ್ತಾ ಇರ್ತಾರೆ. ಆ ಒಂದು ಹಿನ್ನೆಲೆಯಲ್ಲಿ ಏನಲ್ಲಿ ಯಾವುದೇ ರೀತಿಯ ಪೂಜ್ಯರು ಈಗಾಗಲೇ ಹೇಳಿದ್ದಾರೆ, ಯಾವುದೇ ರೀತಿಯ ತನಿಖೆ ಆಗಲಿ ಅಂತೇಳಿ. ತನಿಖೆ ಆಗಬೇಕು, ಆದ್ರೆ ಈ ರೀತಿ ಅಪಪ್ರಚಾರ ಕ್ಷೇತ್ರದ ಬಗ್ಗೆ ಆಗಲಿ ಪೂಜ್ಯರ ಬಗ್ಗೆ ಆಗಲಿ ಆಗಬಾರ್ದು. ಈಗಾಗಲೇ ಮಾನ್ಯ ಗೃಹ ಸಚಿವರು ಸದನದಲ್ಲಿ ಹೇಳಿಕೆಯನ್ನು ಕೊಡ್ತಾರೆ, ನಾವಂತ ತನಿಖೆಯನ್ನು SIT ಮುಖಾಂತರ ಆ ವ್ಯಕ್ತಿಯ ಮೇಲೆ ತನಿಖೆಯನ್ನು ಮಾಡ್ತೇವೆ ಅಂತೇಳಿ. ಅದು ಹೇಳಿಕೆ ಮಾತ್ರ ಆಗಿ ಉಳಿಬಾರ್ದು, ಅದಕ್ಕೆ ಸೂಕ್ತವಾದ ಆದೇಶವನ್ನ ಮಾಡಿ ಆ ಬಗ್ಗೆ ತನಿಖೆಯನ್ನು ಮಾಡಿ ಭಕ್ತರಿಗೆ ಒಂದು ನ್ಯಾಯವನ್ನು ಕೊಡಿಸುವಂತ ಕೆಲಸ ಮಾನ್ಯ ಸರ್ಕಾರ ಮಾಡಬೇಕಂತೇಳಿ ಈ ವೇದಿಕೆ ಮುಖಾಂತರ ನಾವು ವಿನಂತಿಸ್ಕೊಳ್ತೇವೆ.
ಬಂಧನವಾಗಲಿ, ಬಂಧನವಾಗಲಿ,
ರಿಕ್ಷಾ ಮುಂದೆ ಬರ್ತಾ ಕಾಣಂಗಿಲ್ಲ ಸರ್.
ಬಂಧನವಾಗಲಿ, ಬಂಧನವಾಗಲಿ,
ಕಳ್ಳ ಜಯಂತನ ಬಂಧನವಾಗಲಿ,
ಬಂಧನವಾಗಲಿ, ಬಂಧನವಾಗಲಿ,
ಸುಳ್ಳು ಸಮೀರನ ಬಂಧನವಾಗಲಿ,
ಬಂಧನವಾಗಲಿ, ಬಂಧನವಾಗಲಿ,
ಸುಳ್ಳು ಸಮೀರನ ಬಂಧನವಾಗಲಿ,
ಬಂಧನವಾಗಲಿ, ಬಂಧನವಾಗಲಿ,
ಕಳ್ಳ ಮಹೇಶನ ಬಂಧನವಾಗಲಿ,
ಬಂಧನವಾಗಲಿ, ಬಂಧನವಾಗಲಿ,
ಕಳ್ಳ ಜಯಂತನ ಬಂಧನವಾಗಲಿ.
ಧಿಕ್ಕಾರ.
ಸಮಾಜದ ಪರವಾಗಿ ಧರ್ಮಸ್ಥಳ ಸದ್ಭಕ್ತರ ವೇದಿಕೆ ವತಿಯಿಂದ ಹುಕ್ಕೇರಿ ಅಡವಿಸಿದ್ದೇಶ್ವರ ಮಠದಿಂದ ಕೋರ್ಟ್ ಸರ್ಕಲ್ವರೆಗೆ ಬೃಹತ್ ರ್ಯಾಲಿಯನ್ನ ಈ ಏನು ಧರ್ಮಸ್ಥಳ ಕ್ಷೇತ್ರದ ಬಗ್ಗೆ, ಪೂಜ್ಯರ ಬಗ್ಗೆ ಏನು ಅಪಪ್ರಚಾರ ನಡೀತಾ ಇದೆ, ಇದನ್ನು ವಿರೋಧಿಸಿ ಇವತ್ತು ಒಂದು ಬೃಹತ್ ಮೆರವಣಿಗೆ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವ ಪರಮ ಪೂಜ್ಯರು, ಹುಕ್ಕೇರಿ ತಾಲೂಕಿನ ಎಲ್ಲ ಸಮಸ್ತ ಪರಮ ಪೂಜ್ಯರು ಭಾಗವಹಿಸಿದ್ದಾರೆ ಹಾಗೂ ಎಲ್ಲ ಸಮಾಜದ ಹುಕ್ಕೇರಿ ತಾಲೂಕಿನ ಎಲ್ಲ ಸಮಾಜದವರು ಭಾಗವಹಿಸಿದ್ದಾರೆ. ವಿಶೇಷವಾಗಿ ಸರ್ಕಾರವು ಈ ಏನು ಧರ್ಮಸ್ಥಳ ಕ್ಷೇತ್ರದ ಬಗ್ಗೆ ತನಿಖೆ ನಡೆಸ್ತಾ ಇದೆ, ಮಧ್ಯಂತರ ವರದಿ ಜಾರಿಯಾಗಬೇಕು, ಈ ತನಿಖೆಯನ್ನು ನಿಲ್ಲಿಸಬೇಕು. ಹಾಗೂ ಆ ಏನು ಮೂರು ಮೂರ್ಖರಿದ್ದಾರೆ, ಮಹೇಶ್ ಮಟ್ಟೆಣ್ಣವ್ರು ಹಾಗೂ ತಿರುಮುಡಿ ಅವ್ರನ್ನ 24 ತಾಸೊಳಗೆ ಅವ್ರನ್ನ ಬಂಧಿಸಬೇಕಂತ ಈ ಮೂಲಕ ವೇದಿಕೆ ಮೂಲಕ ನಾನು ಆಗ್ರಹ ಪಡಿಸ್ತೇನೆ. ಅದೇ ರೀತಿಯಾಗಿ ಆ ಮುಸುಕುದಾರಿಯನ್ನು ಸಹ ಮಂಪರು ಪರೀಕ್ಷೆ ಹೊಡಿಸ್ಬೇಕು, ಅವನನ್ನು ಸಹ ಜೈಲಿಗೆ ಕಟ್ಟಬೇಕಂತ ಹೇಳ್ತಾ, ಆ ಏನು ಗಿರೀಶ್ ಮಟ್ಟಣ್ಣವರು ಜೈನ್ ಸಮಾಜದ ಬಗ್ಗೆ ಅವಹೇಳನಕಾರಿ ಹೇಳಿದ್ದಾನೆ, ಅದನ್ನು ಅವನು ಹಿಂಪಡಿಬೇಕು, ಅವನು ಅಲ್ಲಿವರೆಗೆ ಅವನು ಜೈಲಿಗೆ ಹಾಕಬೇಕಂತ ಈ ಮೂಲಕ, ಈ ಪ್ರತಿಭಟನೆ ಮೂಲಕ ನಾನು ಆಗ್ರಹಿಸುತ್ತೇನೆ.
ಮಾಡಿ ಈ ದೇಶಕ್ಕೆ ಒಂದು ಒಳ್ಳೆ ಚಿಂತನೆಯನ್ನು ತಂದು ಕೊಡ್ತಕ್ಕಂಥ, ಒಳ್ಳೆಯ ಧರ್ಮದ ಮಾರ್ಗವನ್ನ, ನೀತಿಯ ಮಾರ್ಗವನ್ನ ತಂದು ಕೊಡ್ತಕ್ಕಂಥ ವ್ಯವಸ್ಥೆಯನ್ನ ಸದಾ ಕಾಲ ರತ್ನವರ್ಮ ಹೆಗ್ಗಡೆ ಅವರಿಂದ ಹಿಡಿದು ಇಲ್ಲಿಯವರೆಗೆ ಪೂಜ್ಯರು ಬಂದ ಮೇಲೆ, ಅವರು ಯುರೋಪಕ್ಕೆ ಹೋಗಿ ಬಂದ ಮೇಲೆ ಬಹಳಷ್ಟು ಬದಲಾವಣೆಯನ್ನ ತರ್ತಕ್ಕಂಥ ಕೆಲಸವನ್ನ ಮಾಡಿದ್ರು. ಅದು ಯಾರಿಗಾಗಿ ಅಂದ್ರೆ ಸಮಾಜಕ್ಕಾಗಿ, ಜನರಿಗಾಗಿ, ಬಡವರಿಗಾಗಿ ಅನ್ನೋದನ್ನ ತಿಳ್ಕೊಂಡು ಮಾಡಿದಂತ ಕೆಲಸವನ್ನ ಹೆಂಗ ಬೆಳೀತದ, ಬೆಳೆದ ಮೇಲೆ ಸಹಜವಾಗಿ ಕೆಲವು ಜನ ವಿರೋಧಿಗಳು ಬರ್ತಕ್ಕಂಥದ್ದೇ. ಅದೆಲ್ಲವನ್ನ ಧರ್ಮ ಮತ್ತು ಕಾಯ್ದೆ ಒಳಗೆ ನಾವು ಹೆಚ್ಚು ಎದುರಿಸತಕ್ಕಂತ ಕೆಲಸವನ್ನ ದೇವರು ನಮಗೆಲ್ಲ ಕೊಟ್ಟಿದ್ದಾನೆ. ಆಗ ಮಂಜುನಾಥ ಕೊಟ್ಟಿರ್ತಕ್ಕಂಥ ವ್ಯವಸ್ಥೆಯನ್ನ ನಾವೆಲ್ಲ ಮಾಡಿಕೊಂಡು ಮತ್ತೆ ಅದನ್ನ ಹೆದರಿಸಿ ಸತ್ಯದ ಕಡೆ.
ವಿಚಾರಕ್ಕೆ ನಾವೆಲ್ಲ ಕಡಿವಾಣ ಹಾಕ್ತಾ ಇದ್ದೇವೆ ಹೊರತು ಮತ್ತಾವ ಹೋರಾಟ ಅಲ್ಲ. ಪೂಜ್ಯನೀಯ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರು ಈ ರಾಷ್ಟ್ರಕ್ಕೆ ಬಹುದೊಡ್ಡದಾಗಿರ್ತಕ್ಕಂಥ ಕೊಡುಗೆಯನ್ನು ಕೊಟ್ಟಾರೆ. ಜೈನ ಸಮಾಜದಲ್ಲಿ ಇದ್ದುಕೊಂಡು ಇಡೀ ಧರ್ಮವನ್ನು ಪರಿಪಾಲನೆ ಮಾಡ್ತಾ ಜಾತಿ, ಮತ, ಪಂಥ, ಕುಲ, ಗೋತ್ರ ಸೂತ್ರವನ್ನು ಲೆಕ್ಕಿಸದೆ ಎಲ್ಲರೂ ಮಂಜುನಾಥನ ಮಕ್ಕಳು ಎಂಬತಕ್ಕಂಥ ಭಾವದ ಅಡಿಯಲ್ಲಿ ಸೇವೆಯನ್ನು ಮಾಡಿದ್ದಾರೆ. ಅವರ ಬಹುದೊಡ್ಡ ಕೊಡುಗೆಗೆ ಇವತ್ತು ಕಳಂಕ ಬರ್ತಾ ಇದೆ. ಆ ಕಳಂಕವನ್ನು ನಿರ್ಮೂಲನೆ ಮಾಡಲಿಕ್ಕೆ ಹುಕ್ಕೇರಿ ಪಟ್ಟಣದ ಒಂದು ಹೋರಾಟ.
ಈ ದೇಶದಲ್ಲಿರ್ತಕ್ಕಂಥ ಸನಾತನ ಧರ್ಮವನ್ನ, ಅಹಿಂಸಾ ಪರಮೋ ಧರ್ಮ ಹೇಳ್ತಕ್ಕಂಥ ಜೈನ ಧರ್ಮವನ್ನ ಒಂದು ಷಡ್ಯಂತ್ರದಿಂದ ಅಪಪ್ರಚಾರ ಮಾಡುವ ಮೂಲಕ ಯಾರೋ ಒಬ್ಬ ವ್ಯಕ್ತಿ ಅಲ್ಲಿ ಅನೇಕ ಹೆಣಗಳನ್ನ ಹೂತಿದಾರ ಅಂತ ಹೇಳಿದ ತಕ್ಷಣ SIT ನೇಮಿಸ್ತಕ್ಕಂಥ ಮೂರ್ಖ ಸರ್ಕಾರ ಕರ್ನಾಟಕದ. ಎಂತೆಂಥ ಗುರುತರವಾದಂತಹ ಅಪಾದನೆ ಇದ್ದಾಗೂ ಕೂಡ SIT ಬಗ್ಗೆ ಎಂದೂ ಚೌಕಶಿ ಆಗಲಿಲ್ಲ. ಆದರೆ ಇವತ್ತು ಕೇವಲ ಸನಾತನ ಧರ್ಮ ಮೇಲೆ ಆ ದೇಶದ ಅಪಪ್ರಚಾರ ಮಾಡುವಂತ ದೃಷ್ಟಿಯಿಂದ ಇವತ್ತು SIT ನೇಮಿಸಲಾಗಿದೆ. ಕಳೆದ ಅನೇಕ ದಿನಗಳಿಂದ ಅಗೀತಕ್ಕಂಥ ಕಾರ್ಯ ನಡೀತಾ ಇದ್ರು ಕೂಡ ಒಂದು ಸಣ್ಣ ಎಲುವು ಕೂಡ ಸಿಗಲಿಲ್ಲ. ಯಾವ ವ್ಯಕ್ತಿ ತಲೆ ಬುಡ ತೆಗೆದುಕೊಂಡು ಬಂದು ಅಲ್ಲಿ ಪ್ರಚಾರ ಗಿಟ್ಟಿಸಿಕೊಂಡ ಅವನ ಮೇಲೆ ಈವರೆಗೆ ಸಹ ಯಾವುದೇ ಕ್ರಮ ಕೈಗೊಂಡಿಲ್ಲ. ಇವತ್ತು ಗೃಹ ಸಚಿವರಂತ ಸನ್ಮಾನ್ಯ ಪರಮೇಶ್ವರ್ ಅವರು ಇಂದು ವಿಧಾನಸಭೆಯಲ್ಲಿ ಚೌಕಶಿ ಪೂರ್ಣ ಆಗಲಿ ಅಂತ ಹೇಳ್ತಾರೆ. ಅಂದ್ರೆ ಯಾವ ರೀತಿ ಯಾವ ಮಟ್ಟಕ್ಕೆ ಇವರು ಇದ್ದಾರೆ ಅಂತ. ಇವತ್ತು FSL ವರದಿಗೆ ಕಳಿಸಬೇಕಾಗಿದ್ದು ಸಿದ್ದರಾಮಯ್ಯ ಅವರ ಬ್ರೇನ್ ಅನ್ನ, ಪರಮೇಶ್ವರ ಬ್ರೇನ್ ಅನ್ನ ಹೊರತು ಇವತ್ತು ಅಲ್ಲಿ ಮಣ್ಣಲ್ಲ. ನಿಮ್ಗೆ ಗೊತ್ತಿಲ್ಲ, ಇವತ್ತು ಇಡೀ ರಾಜ್ಯದಲ್ಲಿ ಯಾವ ರೀತಿಯಿಂದ ಧರ್ಮಸ್ಥಳ, ಯಾವ ರೀತಿಯಿಂದ ಸನಾತನ ಧರ್ಮ ಕೆಲಸ ಮಾಡ್ತಾರೆ ಅಂತ ಗೊತ್ತಿಲ್ಲ ನಿಮಗೆ. ಗೊತ್ತಿದ್ದಾಗ್ಯೂ ಕೂಡ ಒಂದು ವೋಟ್ ಬ್ಯಾಂಕಿನ ಒಂದು ರಾಜಕೀಯ ಕುತಂತ್ರದಲ್ಲಿ ಇವತ್ತು ಬಹಳ ದೊಡ್ಡ ಅನಾಹುತವನ್ನು ನೀವು ತಂದ್ಕೊಂಡಿದ್ದೀರಿ. ಅಷ್ಟೇ ಅಲ್ಲ, ಧರ್ಮವನ್ನ ಅಪಪ್ರಚಾರಕ್ಕೆ ನೀವು ಬಳಸ್ಕೊಂಡಿದ್ದೀರಿ.
ನಾನು ಗೃಹ ಸಚಿವರಲ್ಲಿ ಒಂದು ವಿನಂತಿ ಮಾಡ್ಕೊಳ್ತೀನಿ, ದಯವಿಟ್ಟು ಇದನ್ನು ತಾವು ಈ SITಯನ್ನು ರದ್ದುಗೊಳಿಸಿ ಈ ತನಿಖೆಯನ್ನ ಮೊಟಕುಗೊಳಿಸಬೇಕು. ಯಾಕಂದ್ರೆ ಒಂದು ತಿಂಗಳಾದ್ರೂ ನಿಮ್ಗೆ ಏನೂ ಸಿಕ್ಕಿಲ್ಲ ಅಂದ್ರೆ ಈ ಥರ ನಿಮ್ಗೆ ಸತ್ಯ ಇಲ್ಲ ಅನ್ನುವಂಥ ಮಾತನ್ನ ಇದೇ ತನಿಖೆ ನಿಮ್ಗೆ ಸಿಕ್ಕಿದೆ ಆಲ್ರೆಡಿ. ಅದಕ್ಕಾಗಿ ಗೃಹ ಮಂತ್ರಿಯವರ ಒಂದು ಕೈಗಳ ವಿನಂತಿ, ಮುಖ್ಯಮಂತ್ರಿಯವರಿಗೆ ವಿನಂತಿ ಮಾಡ್ಕೊಳ್ತೇನೆ ಈ ಪ್ರತಿಭಟನೆ ಮುಖಾಂತರ. ದಯವಿಟ್ಟು ತಾವು ಈ ತನಿಖೆಯನ್ನ ಮೊಟಕುಗೊಳಿಸಬೇಕು ಮತ್ತು ಕ್ಲೀನ್ ಚಿಟ್ ಕೊಡಬೇಕು ಅನ್ನುವಂಥ ವಿನಂತಿಯನ್ನ ಈ ಪ್ರತಿಭಟನೆ ಮುಖಾಂತರ ನಾವು ಹೇಳಲಿಕ್ಕೆ.
ಹುಕ್ಕೇರಿ ತಾಲೂಕಿನ ಎಲ್ಲ ಸಮಾಜದ ಪರವಾಗಿ ಧರ್ಮಸ್ಥಳ ಸದ್ಭಕ್ತರ ವೇದಿಕೆ ವತಿಯಿಂದ ಹುಕ್ಕೇರಿ ಅಡವಿ ಸಿದ್ದೇಶ್ವರ ಮಠದಿಂದ ಕೋರ್ಟ್ ಸರ್ಕಲ್ವರೆಗೆ ಬೃಹತ್ ರ್ಯಾಲಿಯನ್ನು ಈ ಏನು ಧರ್ಮಸ್ಥಳ ಕ್ಷೇತ್ರದ ಬಗ್ಗೆ, ಪೂಜ್ಯರ ಬಗ್ಗೆ ಏನು ಅಪಪ್ರಚಾರ ನಡೀತಾ ಇದೆ, ಇದನ್ನು ವಿರೋಧಿಸಿ ಇವತ್ತು ಒಂದು ಬೃಹತ್ ಮೆರವಣಿಗೆ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವ ಪರಮ ಪೂಜ್ಯರು, ಹುಕ್ಕೇರಿ ತಾಲೂಕಿನ ಎಲ್ಲ ಸಮಸ್ತ ಪರಮ ಪೂಜ್ಯರು ಭಾಗವಹಿಸಿದ್ದಾರೆ ಹಾಗೂ ಎಲ್ಲ ಸಮಾಜದ ಹುಕ್ಕೇರಿ ತಾಲೂಕಿನ ಎಲ್ಲ ಸಮಾಜದವರು ಭಾಗವಹಿಸಿದ್ದಾರೆ. ವಿಶೇಷವಾಗಿ ಸರ್ಕಾರವು ಈ ಏನು ಧರ್ಮಸ್ಥಳ ಕ್ಷೇತ್ರದ ಬಗ್ಗೆ ತನಿಖೆ ನಡೆಸ್ತಾ ಇದೆ, ಮಧ್ಯಂತರ ವರದಿ ಜಾರಿಯಾಗಬೇಕು, ಈ ತನಿಖೆಯನ್ನು ನಿಲ್ಲಿಸಬೇಕು. ಹಾಗೂ ಆ ಏನು ಮೂರು ಮೂರ್ಖರಿದ್ದಾರೆ, ಮಹೇಶ್ ಮಟ್ಟಣ್ಣವ್ರು ಹಾಗೂ ತಿರುಮುಡಿ ಅವ್ರನ್ನ 24 ತಾಸೊಳಗೆ ಅವ್ರನ್ನ ಬಂಧಿಸಬೇಕಂತ ಈ ಮೂಲಕ ವೇದಿಕೆ ಮೂಲಕ ನಾನು ಆಗ್ರಹ ಪಡಿಸ್ತೇನೆ. ಅದೇ ರೀತಿಯಾಗಿ.